ಸಿಎಂ ಚೇರ್ ಬೇಕು ಅಂತಂದ್ರೆ ಸದ್ಯಕ್ಕೆ ಆರರ ಅದೃಷ್ಟ ಆ ಸಿಎಂ ಆಗುವಂತಹ ಕ್ಯಾಂಡಿಡೇಟ್ಗೆ ಇರಬೇಕು ಅನ್ನುವಂತಹದ್ದು. ಹಾಗಿದ್ರೆ ಈ ಆರರ ಅದೃಷ್ಟ ಏನು? ಏನಿದು ಆರರ ಲೆಕ್ಕಾಚಾರ? Congress ನಲ್ಲಿ ಸಿಎಂ ಕುರ್ಚಿಗಾಗಿ ಆರರ ಆಟ ಶುರುವಾಗಿದೆ. ಸಿಎಂ ಕುರ್ಚಿ ಬದಲಿಗೆ ಆರರ ಅದೃಷ್ಟ ಬೇಕು. ಆ ಆರರ ಕೃಪೆ ಒಲಿದವರೇ ರಾಜ್ಯದ ಸಿಎಂ ಆಗ್ತಾರೆ. ಪವರ್ ಫೈಟ್ಗೂ ಆರರ ಆಟಕ್ಕೂ ಏನ್ ನಂಟು, ಏನ್ ಸಂಬಂಧ ಅನ್ನುವಂತ ಪ್ರಶ್ನೆ ನಿಮ್ಮನ್ನ ಮೂಡ್ತಾ ಇರಬಹುದು. ಆದ್ರೆ ಹೇಳ್ತಾ ಹೋಗ್ತೀವಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೆಗಾ ಇನ್ಸೈಡ್ ಸ್ಟೋರಿಯನ್ನ. ಈ ಆರರ ಅದೃಷ್ಟ ಇದ್ದವರಿಗೆ ಸಿಎಂ ಪಟ್ಟ ಒಲಿಯುತ್ತೆ. ಈ ಸಿಎಂ ಚೇರ್ನ ಆಟ ಈ ಹಂತಕ್ಕೆ ಬಂದು ತಲುಪಿದೆ. DK Shivakumar CM ಆಗ್ಬೇಕು ಅಂತಂದ್ರೆ ಆರರ ಅದೃಷ್ಟ ಬೇಕೇ ಬೇಕು. ಸಿಎಂ Siddaramaiah ಅವರು ಕೂಡ ಈಗಾಗಲೇ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿರೋದು ಈ ಫೈಟ್ ನ ಮಧ್ಯೆ ಭಾರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನ DK Shivakumar ಅವರು ಮುಖ್ಯಮಂತ್ರಿ ಗಾದಿ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಸಿಎಂ ಚೇರ್ ಬೇಕೇ ಬೇಕು ಅನ್ನುವಂಥದ್ದು ಈಗ DK Shivakumar ಅವರ ಸ್ಟ್ಯಾಂಡ್ ಆಗಿದೆ ಅಂತೆ. ಹಾಗಿದ್ರೆ ಇವರನ್ನ ಮನವೊಲಿಸುವವರು ಯಾರು? ಸದ್ಯ ಡಿಸಿಎಂ ಮನವೊಲಿಸಲು ವಿಫಲವಾಗಿದ್ದಾರೆ Mallikarjun Kharge ಅವರು. ಡಿಸಿಎಂ ಮನವೊಲಿಸಲು ವಿಫಲವಾಗಿ ಕೈ ಚೆಲ್ಲಿದ್ದಾರೆ Mallikarjun Kharge. ಬದಲಾವಣೆ ತೀರ್ಮಾನ ಮಾಡುವ ಹೈಕಮಾಂಡ್ ಯಾರು ಹಾಗಿದ್ರೆ? ಎಐಸಿಸಿ ಅಧ್ಯಕ್ಷರೇ ಖುದ್ದು ಹೈಕಮಾಂಡ್ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಹೈಕಮಾಂಡ್ ಯಾರು? Mallikarjun Kharge ಅವರೇ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ ಮೇಲೆ ಹೈಕಮಾಂಡ್ ಆದ್ರೂ ಯಾರು? ನಿಜಕ್ಕೂ Congress ನ ಹೈಕಮಾಂಡ್ ಯಾರು? ಸಿಎಂ ಕುರ್ಚಿ ಬದಲಿಸುವ ಆ ಶಕ್ತಿ ಇರೋದು ಆ ಆರು ಮಂದಿಗೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಆರರ ಆಟ, ಆರರ ಅದೃಷ್ಟ ಅಂತ ಹೇಳಿ. ಸಿಎಂ ಚೇರ್ನ ಬದಲಿಸುವ ಶಕ್ತಿ ಇರೋದು ಈ ಆರು ಮಂದಿಗೆ. ಆ ಆರು ಮಂದಿ ಅಸ್ತು ಅಂದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಆ ಆರು ನಾಯಕರ ಒಮ್ಮತದ ತೀರ್ಮಾನ ಬದಲಿಸುತ್ತೆ ಇವರುಗಳ ಅದೃಷ್ಟ. ಹಾಗಿದ್ರೆ ಯಾರು ಆ ಆರು ಜನ? ಅವರು ಯಾರಿಗೆ ಜೈ ಅಂತಾರೆ? ಇದು ಸದ್ಯಕ್ಕಿನ ಪ್ರಶ್ನೆಯಾಗಿದೆ. ಈ ಆರು ಜನರೇ Congress ನ ನಿಜವಾದ ಹೈಕಮಾಂಡ್. ಇವರು ಓಕೆ ಅಂದ್ರೆ ಯಾರ ಅದೃಷ್ಟ ಹೇಗೆ ಬೇಕಾದ್ರೂ ಖುಲಾಯಿಸಬಹುದು. ರಾಜ್ಯದ ವಿಚಾರಕ್ಕೆ ಬಂದ್ರೆ ಈಗ ಸಿಎಂ ಚೇರ್ ವಿಚಾರ. ಈ ಆರು ಜನ ಎಸ್ ಅಂದ್ರೆ DK Shivakumar ಖಂಡಿತವಾಗಿಯೂ ಮುಖ್ಯಮಂತ್ರಿ ಆಗ್ತಾರೆ. ಯಾರು ಅವರು ಅಂದ್ರೆ, ಮೊದಲನೇದಾಗಿ ರಾಜ್ಯಸಭಾ ಸದಸ್ಯ ಸೋನಿಯಾ ಗಾಂಧಿ ಅವರು, ಎರಡನೇ ಸ್ಥಾನದಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರು, ಮೂರನೇ ಅಧಿಕಾರ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, ನಾಲ್ಕನೇ ಸ್ಥಾನದಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ಐದನೇ ಸ್ಥಾನದಲ್ಲಿ ರಾಜ್ಯದ ಉಸ್ತುವಾರಿ ಸುರ್ಜೇವಾಲಾ, ಇನ್ನ 6ನೇ ಸ್ಥಾನದಲ್ಲಿರೋದು ಸಂಸದೆ ಪ್ರಿಯಾಂಕಾ ಗಾಂಧಿ. ಸೊ ಈ 6 ಜನ DK Shivakumar ಅವರಿಗೆ ಎಸ್ ಅಂದ್ರೆ DK Shivakumar ನಾಳೆನೇ ಸಿಎಂ ಆಗ್ತಾರೆ. ಆದ್ರೆ ಈ 6 ಜನರಲ್ಲೂ ಈಗ ಒಮ್ಮತ ಇಲ್ಲ ಎನ್ನಲಾಗ್ತಾ ಇದೆ. ಈ 6 ನಾಯಕರು 3-2 ಅನುಪಾತದಲ್ಲಿ ಬೆಂಬಲಿಸಬೇಕು. 3-2 ಬೆಂಬಲ ಯಾರಿಗೆ ಸಿಗುತ್ತೋ ಅವರೇ ಸಿಎಂ. 4 ಜನ DK Shivakumar ಗೆ ಎಸ್ ಅಂದು, ಇಬ್ಬರು ನೋ ಅಂದ್ರು ನೋ ಮ್ಯಾಟರ್. DK Shivakumar ಏನು ವಿಘ್ನ ಇಲ್ಲದೆ ಸಿಎಂ ಆಗ್ಬೋದು. ಆದ್ರೆ ಈ 6 ಜನರಲ್ಲೇ ಒಮ್ಮತ ಇಲ್ಲ ಅನ್ನುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ಸೊ 6 ಜನರ ಪೈಕಿ ಮೊದಲನೇದಾಗಿ ರಾಜ್ಯಸಭಾ ಮೆಂಬರ್ ಸೋನಿಯಾ ಗಾಂಧಿ ಅವರು, ಅದಾದ್ಮೇಲೆ Mallikarjun Kharge ಅವರು ಎಐಸಿಸಿ ಅಧ್ಯಕ್ಷರು, ಮೂರನೇದಾಗಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಹಾಗೇನೆ 4ನೇ ಸ್ಥಾನದಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, 5ನೇ ಈಗ ರಾಜ್ಯದ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸುರ್ಜೇವಾಲಾ, ಅದಾದ್ಮೇಲೆ ಪ್ರಿಯಾಂಕಾ ಗಾಂಧಿ. ಈ ಬಗ್ಗೆ ಏನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ಖರ್ಗೆ ನಿವಾಸದಿಂದ ನೇರ ಸಂಪರ್ಕದಲ್ಲಿ. ಸುರೇಶ್, ಗಮನಿಸ್ತಾ ಇದ್ದೀವಿ, 6 ಜನರು ಓಕೆ ಅಂದ್ರೆ ಮಾತ್ರ ಇಲ್ಲಿ ಸಿಎಂ ಚೇರ್ ಬದಲಾಗುತ್ತೆ. ಆದ್ರೆ 6 ಜನರಲ್ಲೂ ಒಮ್ಮತ ಇಲ್ಲ. ಹಾಗಿದ್ರೆ ಈ ಒಮ್ಮತ ಮೂಡಿಸೋರು ಯಾರು? ಇವ್ರ ಮೇಲೆ ಯಾವ ರೀತಿ ಒತ್ತಡ ಹಾಕ್ತಾರೆ? ಇವರಲ್ಲಿ ಒಮ್ಮತ ಮೂಡಿ DK Shivakumar CM ಆಗೋದು ಯಾವಾಗ? ಈ ರೀತಿಯ ಪ್ರಶ್ನೆಗಳಿದೆ. ಏನ್ ನಡೀತಾ ಇದೆ Congress ಅಲ್ಲಿ?
ಶ್ರೀಪದ್ ಪಾಟೀಲ್, ಇಲ್ಲಿ ಒಂದಂತೂ ಬಹಳ ಸ್ಪಷ್ಟ, ರಾಜ್ಯ ರಾಜಕಾರಣದ ನಾಯಕತ್ವವನ್ನು ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು ಕೇವಲ ಒಬ್ರು ಇಬ್ಬರು ಅಲ್ಲ ಅಂತಕ್ಕಂಥದ್ದು ಇದು ಬಹಳ ಸ್ಪಷ್ಟವಾಗಿ ಇರತಕ್ಕಂಥದ್ದು. ಇದನ್ನೇ ನಾವು ಆರಂಭದಿಂದಲೂ ಕೂಡ republic kannada ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ವೇಳೆಗೆ ಇಷ್ಟೊತ್ತಿಗೆ ಆಗಿದ್ರೆ ಇಷ್ಟು ಮಟ್ಟಿಗೆ ತಾರಕಕ್ಕೆ ಇರೋದಕ್ಕೆ ಅವಶ್ಯಕತೆ ಇರಲಿಲ್ಲ, ಅಗತ್ಯತೆಯೂ ಇರಲಿಲ್ಲ. ಯಾವಾಗ ಬೇಕಾದ್ರೂ ಬ್ರೇಕ್ ಹಾಕ್ಬೋದಿತ್ತು. ಆದ್ರೆ ಇದು ಬ್ರೇಕ್ ಹಾಕೋದಕ್ಕೂ ಆಗ್ತಾ ಇಲ್ಲ, ನಾಯಕತ್ವ ಬದಲಾಯಿಸಿ ಕೊಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಕಾರಣ ಇಷ್ಟೇ, AICC ನಲ್ಲಿ ಇರ್ತಕ್ಕಂಥವ್ರು 6 ಜನ ಪ್ರಭಾವಿಗಳು ಏನಿದ್ದಾರೆ ಅವರ ಕೈಯಲ್ಲಿ ಮಾತ್ರ ರಾಜ್ಯದ ನಾಯಕತ್ವವನ್ನು ನಿರ್ಧಾರ ಮಾಡುವಂತಹ ಶಕ್ತಿ ಇರತಕ್ಕಂಥದ್ದು. ಆ 6 ನಾಯಕರು ಕೂಡ ಒಮ್ಮತದ ನಿರ್ಧಾರಕ್ಕೆ ಬಂದಿದೆ. ಆದರೆ ಮಾತ್ರ ನಾಯಕತ್ವವನ್ನು ಬದಲಾವಣೆ ಮಾಡುವಂತದ್ದಾಗಿರ್ಬೋದು ಅಥವಾ ಮುಂದುವರಿಸುವಂತದ್ದು, ಯಾವುದೇ ನಿರ್ಧಾರವನ್ನು ತೆಗೆದುಕೋಬೇಕಂದ್ರೂ ಕೂಡ ಆ 6 ಜನರು ಬಹಳ ಅವರ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು ಅದು ಸ್ಪಷ್ಟ. ಒಂದು ತಮಗೆ ಈಗಾಗಲೇ ಗೊತ್ತಿರತಕ್ಕಂಥ AICC ವರಿಷ್ಠೆಯಾದಂತಹ ಸೋನಿಯಾ ಗಾಂಧಿ ಅವರು ಬಹಳ ಪ್ರಮುಖರಾಗಿರ್ತಕ್ಕಂಥದ್ದು. ಆ ನಂತರ ರಾಹುಲ್ ಗಾಂಧಿ, ಹಾಗೆ ಪ್ರಿಯಾಂಕಾ ಗಾಂಧಿ, KC Venugopal, Surjewala and Mallikarjuna Kharge, ಇಷ್ಟು 6 ಜನರು ಕೂಡ ಒಮ್ಮತದ ನಿರ್ಧಾರಕ್ಕೆ ಬಂದರೆ ಮಾತ್ರ ಇದು ಕೇವಲ Karnataka ಅಷ್ಟೇ ಅಲ್ಲ, ಶ್ರೀಪಾದ್ ಪಟೇಲ್. ಇದು ಬೇರೆ ಯಾವುದೇ ರಾಜ್ಯಗಳಲ್ಲಿ ಆದ್ರೂ ಕೂಡ ಅಷ್ಟೇ, ಆ ರಾಜ್ಯದ ನಾಯಕತ್ವವನ್ನ ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು ಈ 6 ಜನರು ಬಹಳ ಬಹಳ ಪ್ರಮುಖರಾಗಿರ್ತಕ್ಕಂಥದ್ದು. ಈ 6 ಜನರು ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಒಮ್ಮತದ ನಿರ್ಧಾರ ಯಾವ ನಾಯಕನಿಗೆ ಸೂಚನೆ ಕೊಡ್ತಾರೋ ಅವರು ಮಾತ್ರನೇ ಅವರಿಗೆ ಮಾತ್ರ ಪಟ್ಟ. ಇದು ಇರ್ತಕ್ಕಂಥದ್ದು ಸದ್ಯ AICC ನಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿನೇ ರಾಜ್ಯದಲ್ಲೇ ಇದ್ರೂ ಕೂಡ Mallikarjun Kharge ಅವರು ಯಾವುದೇ ನಿರ್ಧಾರವನ್ನು ಅಂತಿಮವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ KC Venugopal ಅಥವಾ ರಾಹುಲ್ ಗಾಂಧಿ ಒಬ್ಬರಿಂದನೂ ಕೂಡ ಆಗುವಂತದ್ದು ಇಲ್ಲ. ಈ 6 ಜನರು ಕೂಡ ಒಮ್ಮತದ ನಿರ್ಧಾರವನ್ನ ತಗೋಬೇಕು, ಯಾರು ನಾಯಕತ್ವವನ್ನ ವಹಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಆದ್ರೆ ಈವರೆಗೂ ಕೂಡ ಈ 6 ನಾಯಕರಲ್ಲಿಯೂ ಕೂಡ ಸ್ಪಷ್ಟತೆ ಇಲ್ಲ ಅಂತಕ್ಕಂಥದ್ದು. ಸೊ ಹೀಗಾಗಿನೇ ಈ 6 ನಾಯಕರಲ್ಲಿಯೂ ಕೂಡ ಸಿಎಂ ಅವ್ರನ್ನೇ Siddaramaiah ಅವರು ಏನಿದ್ರೆ ಅಲ್ಲಿ ಅವ್ರನ್ನೇ ಮುಂದುವರಿಸಬೇಕಾ ಅಂತಕ್ಕಂತಹ ಸ್ಪಷ್ಟತೆನೂ ಕೂಡ ಇಲ್ಲ, ಒಮ್ಮತಕ್ಕೆ ಬರ್ತಾ ಇಲ್ಲ. ಅಥವಾ DK Shivakumar ಅವರನ್ನ ಮುಂದುವರಿಸಬೇಕಾ ಅಥವಾ ಅವರಿಗೆ ಅಧಿಕಾರವನ್ನ ಹಸ್ತಾಂತರಿಸಬೇಕಾ ಅಂತಕ್ಕಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಂತದಕ್ಕೆ ಒಮ್ಮತದ ನಿರ್ಧಾರ ಈ 6 ಜನರಿಂದ ಕೂಡ ಆಗ್ತಾ ಇಲ್ಲ. ಸೊ ಹೀಗಾಗಿನೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೊಂದಲ ಆಗಿದ್ದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಮ್ಮತದ ನಿರ್ಧಾರಕ್ಕೆ ಬರ್ತಾ ಇಲ್ಲ. ಇಲ್ಲಿ ಯಾರು ಹೆಚ್ಚಿನದಾಗಿ ಇಲ್ಲಿ ಒಮ್ಮತದ ನಿರ್ಧಾರಕ್ಕೆ ಅಂದ್ರೆ ಯಾರ ಪರವಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆ ತೋರಿಸ್ತಾರೆ ಈ 6 ಜನರಲ್ಲಿ ಕನಿಷ್ಠ 3 ರಿಂದ 4 ಹೆಚ್ಚಿನದಾಗಿ ತೋರಿಸಬೇಕು ಅಂತವರು ಇಲ್ಲಿ ನಾಯಕತ್ವವನ್ನು ತೆಗೆದುಕೊಳ್ಳುವಂತ ಸಾಧ್ಯ ಆಗ್ತಕ್ಕಂಥದ್ದು. ಸೊ ಹೀಗಾಗಿ ನಿನ್ನೆ ಅಂತಿಮವಾಗಿ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಅಂದ್ರೆ ದೆಹಲಿಗೆ ಬಂದ ನಂತರ ಒಂದಷ್ಟು ಬದಲಾವಣೆಗಳು ಮತ್ತೆ ಒಂದಷ್ಟು ಮಾತುಕತೆಗಳಾಗುವಂತ ಸಾಧ್ಯತೆ. ಈಗಾಗಲೇ ಒಂದು ಸುತ್ತಿನಲ್ಲಿ DK Shivakumar ಅವರು Mallikarjun Kharge ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರನ್ನಾಗ್ಲಿ ಸೋನಿಯಾ ಗಾಂಧಿ ಅವರನ್ನಾಗ್ಲಿ ಭೇಟಿ ಆಗೋದಕ್ಕೆ ಆಗಿಲ್ಲ. ಕೇವಲ ವೇಣುಗೋಪಾಲ್ ಮತ್ತೆ ಸುರ್ಜೇವಾಲ ಮಾತ್ರ ಭೇಟಿ ಆಗಿರ್ತಕ್ಕಂಥ, ಪ್ರಿಯಾಂಕಾ ಗಾಂಧಿ ಅವರನ್ನು ಕೂಡ ಭೇಟಿ ಆಗುವಂತ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಸೊ ಹೀಗಾಗಿ 6 ಜನರನ್ನು ಕೂಡ ಯಾರ ಪರವಾಗಿ ತೋರಿಸ್ತಾರೆ ಅವರು ಮಾತ್ರ ಇಲ್ಲಿ ಅಧಿಕಾರ ಸಿಗುವಂತದ್ದು. ಸೊ ಹೀಗಾಗಿ ಇವರು 6 ಜನರು ಕೂಡ ಒಮ್ಮತದ ನಿರ್ಧಾರಕ್ಕೆ ಬಂದಿಲ್ಲದ ಕಾರಣ ಇಲ್ಲಿ ಯಾರಿಗೂ ಕೂಡ ನಾಯಕತ್ವ ಬದಲಾವಣೆ ಆಗಲಿ, ನಾಯಕತ್ವ ವಹಿಸಿಕೊಳ್ಳುವಂತದ್ದಾಗ್ಲಿ, ಮುಂದುವರಿಸುವಂತದ್ದಾಗ್ಲಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಸದ್ಯ ರಾಹುಲ್ ಗಾಂಧಿ ದೆಹಲಿಗೆ ಬಂದ ನಂತರ ಈ ಎಲ್ಲಾ ಪ್ರಶ್ನೆಗಳಿಗೆ ಒಂದಷ್ಟು.
ಓಕೆ, ಒಂದೇ ನಿಮಿಷ ಸುರೇಶ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ವಾಪಸ್ ಬರ್ತೀನಿ ನಿಮ್ಮ ಹತ್ರ.